ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬ್ರದರ್, ಈ ಬಾರಿ ಬಿಗ್ ಬಾಸ್ ಹೇಗಿದೆ, ಇಷ್ಟ ಆಗ್ತಿದೆ ಏನು?
ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಬಿಗ್ ಬಾಸ್ ಹೋಗ್ತಾ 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 ಎಲ್ಲೋ ಅದ್ರ ಹೋಪ್ ಕಳ್ಕೊಂತಾ ಇದೆ ಅನಿಸ್ತಿದೆ. ಬಿಗ್ ಬಾಸ್ ನೋಡ್ತಾ ಇರೋ ರೀಸನ್ ಒಂದೇ, ಸುದೀಪ್ ಸರ್ ಒಂದು. ಸುದೀಪ್ ಸರ್ ಇಲ್ಲ ಅನ್ನೋದು ಒಂದಾಗ್ಬಿಟ್ರೆ ಬಿಗ್ ಬಾಸೇ ಇಲ್ಲ ಅನ್ಸ್ಬಿಡುತ್ತೆ.
ಯಾಕೆ, ಏನಾಯ್ತು?
ಯಾಕೆಂದ್ರೆ ಅಷ್ಟು ವರ್ಸ್ಟ್ ಆಗಿದೆ ಈ ಸಲ.
ಯಾಕೆ, ಏನಾಗಿದೆ?
ನೋಡಿ, ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದಕ್ಕೆ ಒಂದಾದಂತ ಒಂದು ಸ್ಥಾನಮಾನ ಇದೆ. ಹಿಂದೆ ಬಿಗ್ ಬಾಸ್ ನೋಡಿ, ಈಗ ಬಿಗ್ ಬಾಸ್ ನೋಡಿ ಅಲ್ವಾ. ಹಿಂದೆ ಯಾವ ತರ ಇರ್ತಾ ಇತ್ತು ಅಂದ್ರೆ, ಎಲ್ಲೋ ಕಳ್ಕೊಂಡಿರೋರ್ಗೆ, ಕಷ್ಟದಲ್ಲಿರೋರ್ಗೆ ಪ್ಲಾಟ್ಫಾರ್ಮ್ ಸಿಗ್ತಾ ಇತ್ತು. ಈಗೆಲ್ಲ ಯಾವ ತರ ಅಂದ್ರೆ, ಈಗ ನೋಡಿ, ಅದ್ ಯಾವ್ದೋ ಹುಡುಗಿ ಕನ್ನಡನೇ ಬರಲ್ಲ, ಆ ಹುಡುಗಿನ ಹಾಕೊಂಡಿದ್ದಾರೆ. ಆಮೇಲೆ ನಾನು ಅದನ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ಈಗ ಸುಮಾರು ಜನ ಇದ್ದಾರೆ ನಮ್ ಬಿಗ್ ಬಾಸ್ ಅಲ್ಲಿ ನೋಡು. ಈಗ ಕರಿಬಸಪ್ಪ ಅವರು, ಇವರು, ಇನ್ನೊಬ್ರು ಯಾರ್ಯಾರೋ ಇದ್ದಾರೆ. ಅಂದ್ರೆ ಒಂದು ಹೋಪ್ ಅಲ್ಲಿ ಇರೋರೇ ಇದಾರೆ ಎಲ್ರು. ಅಂದ್ರೆ ಎಲ್ಲ ಒಂದು ಸ್ಟಾರ್ಟ್ ಅಪ್ ಅಲ್ಲಿ ಇರೋರು, ಎಲ್ಲ ಅವ್ರವ್ರ ಸ್ಥಾನ ಗುರ್ಸ್ಕೊಂಡಿರೋರು, ಸೀರಿಯಲ್ ಆರ್ಟಿಸ್ಟ್ಗಳು, ಸಿನಿಮಾದವರು. ಅಂದ್ರೆ ನಂದೊಂದು ಕೊರಗು ಏನಂದ್ರೆ, ಯಾರಾದ್ರೂ ಒಬ್ರು ತುಂಬಾ ಬಡ ಕುಟುಂಬದಲ್ಲಿರೋಂಥವ್ರನ್ನ, ತುಂಬಾ ಪ್ಲಾಟ್ಫಾರ್ಮ್ ಕಾಯ್ತಿರೋಂಥವ್ರನ್ನ, ಆಮೇಲೆ ಒಬ್ಬ ರೈತರನ್ನ, ಒಬ್ಬ ಬಾರೆ ಗಾರೆ ಕೆಲಸ ಮಾಡೋ ಹುಡುಗನ್ನ, ಒಬ್ಬ ಆಟೋ ಡ್ರೈವರ್ನ, ಒಬ್ಬ ಚಾಲಕನ್ನ ಈ ತರ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ.
ತಗೊಂಡಿದಾರ ಮಲ್ಲಮ್ಮ ಅಂತ ಇದಾರಲ್ಲ.
ಹೌದೌದು, ಅಂದ್ರೆ ಯೂತ್ ಅಂತ ತಗೋಬೇಕಾಗಿತ್ತಲ್ಲ ಅವ್ರ ಜೊತೆ. ಅವ್ನ್ ತಗೊಂಡಿದ್ರೆ ಓಕೆ. ಬೆಳವಣಿಗೆ ಅಂದ್ರೆ ಯೂತ್ ಬೇಕಲ್ಲ ಯಾರಾದ್ರೂ ಒಬ್ರು. ಈಗ ನೋಡಿ, ಈಗ ಬೆಳಿತೀನ ಆ ಆಸಕ್ತಿ ಇರುತ್ತಲ್ಲ, ತುಂಬಾ ಮಿಡಲ್ ಕ್ಲಾಸ್ ಅಲ್ಲಿ ಕನ್ಸ್ ಕಟ್ಟಿರ್ತಾರೆ.
ನಿಮ್ ಪ್ರಕಾರ ಏನು ಆಯ್ಕೆ ಸರಿ ಇಲ್ಲ ಅಂತ ಹೇಳೋದ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಸರಿ ಇಲ್ಲ ಅಂತ ಹೇಳ್ತಿದ್ದೀನಿ. ಬಿಗ್ ಬಾಸ್
ಸರಿ ಇಲ್ಲ ಅಂದ್ರೆ ಇದು ಒಳ್ಳೆ ವೇದಿಕೆ ಸರ್. ಇದನ್ನ ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅದೇ ರೀತಿ ಉಪಯೋಗಿಸ್ಕೋಬೇಕು. ಇದು ಯಾರಿಗೂ ಸಿಗೋ ಈ ತರ ಸಿಗೋದ್ ಕಷ್ಟ, ತುಂಬಾ ಕಷ್ಟ. ಅದನ್ನ ಸಿಕ್ಕಿದ್ಮೇಲೆ ಅದನ್ನ ಯಾವ ರೀತಿ ಬಳಸ್ಕೋಬೇಕು ಅದೇ ತರ ಬಳಸ್ಕೋಬೇಕು. ಇವ್ರು ನೋಡಿ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ. ಇಲ್ಲಿ ಟಿ ಆರ್ ಪಿಗೋಸ್ಕರ ಮಾಡ್ತಾರೆ ಎಲ್ಲ ಅದು ಇದು ಅಂತ ಹೇಳ್ತಾರೆ. ಟಿ ಆರ್ ಪಿ ಇದ್ರೇನೆ ಅವರು ಏನ್ ಸುಮ್ನೆ ಇಲ್ಲ, ಅವರು ಟಿ ಆರ್ ಪಿಗೋಸ್ಕರ ಅಂದ್ರೆ ಟಿ ಆರ್ ಪಿ ನಡೆದ್ರೇನೆ ಇವ್ರಿಗೂ ಒಂದ್ ಪೇಮೆಂಟ್ ಕೊಡಕ್ಕಾಗೋದು ಈ ತರ ಇರುತ್ತೆ. ಬಟ್ ಇವ್ರು ಒಳ್ಳೆ ವೇದಿಕೆ ಸಿಕ್ಕಿದ್ಮೇಲೆ ಉಪಯೋಗಿಸ್ಕೋಬೇಕು ಅದನ್ನ. ಇವ್ರು ಒಳಗಡೆ ಹೊರಗಡೆ ಹೋಗಕ್ ಮುಂಚೆ ಒಂಥರ ಇರ್ತಾರೆ, ಹೊರಗಡೆ ಒಂಥರ ಇರ್ತಾರೆ, ಹೊರಗಡೆ ಹೋದ್ಮೇಲೆ ಒಂಥರ ಆಗ್ತಾರೆ. ಅವೆಲ್ಲ ಬೇಡ.
ಯಾರು ಇಷ್ಟ ಆಗ್ತಿಲ್ಲ ನಮ್ಗೆ ಬಿಗ್ ಬಾಸ್ ಮನೇಲಿ?
ನನಗೆ ಟೋಟಲ್ ಯಾರು ಇಷ್ಟ ಇಲ್ಲ.
ಯಾಕೆ?
ಮಲ್ಲಮ್ಮ ಅನ್ನೋರ್ ಬಿಟ್ರೆ ಟೋಟಲಿ ನನ್ಗೆ ಯಾರು ಲೈಕ್ ಇಲ್ಲ. ಹ್ಮ್
ಎಲ್ರು ಸ್ಟಾರ್ಟ್ ಮಾಡಿದ್ರು ಸರ್, ನೋಡ್ಬೇಕು ಮುಂದೆ ಮುಂದೆ ಯಾರ್ಯಾರು ಇಷ್ಟ ಆಗ್ತಾರೆ, ಯಾರು ಇಷ್ಟ ಆಗಲ್ಲ ಅಂದ್ಬಿಟ್ಟು ಎಲ್ಲರೂ ಆಟ ಸ್ಟಾರ್ಟ್.
ಸರ್, ಬಿಗ್ ಬಾಸ್ ನೋಡ್ತಾ ಇರೋ ರೀಸನ್ ಒಂದೇ ಸರ್, ಸುದೀಪ್ ಸರ್ ಇದಾರೆ ಅನ್ನೋದೊಂದು. ಆ, ಸುದೀಪ್ ಅಣ್ಣ ಇರೋದಕ್ಕೆ ಸ್ವಲ್ಪ ಬಿಗ್ ಬಾಸ್ ಒಂದು ಆಪಲ್ ಇದೆ, ಒಂದೊಂದ್ ರೇಂಜ್ ಅಲ್ಲಿ ಇದೆ
ಅಂದ್ರೆ ಉತ್ತರ ಕನ್ನಡದ ಸಿಂಗರ್ ಈಗ ಮಾಳು ನಿಪನಾಳ್ ಅವರಿದ್ದಾರೆ,
ಸರ್. ಅವರೆಲ್ಲ ಪ್ಲಾಟ್ಫಾರ್ಮ್ ಕಟ್ಕೊಂಡಿರೋರು ಸರ್. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಅವರೆಲ್ಲ ಲಕ್ಷಾಂತರ ಗಂಟ್ಲೆ ಮಿಲಿಯನ್ಸ್ ಫಾಲೋ ಇಟ್ಕೊಂಡು.
ಆಂಕರ್ ಜಾನ್ವಿ ಅವರಿದ್ದಾರೆ.
ಹೌದೌದು, ನೋಡಿ, ಅವ್ರದ್ದು ಒಂದು ವಿಷಯ ಸ್ಟ್ರೈಟ್ ಆಗಿ ವಿಷಯಕ್ಕೆ ಬರ್ತೀನಿ. ಜ ಅವ್ರು ಯಾರೋ ಮಾಳು ಮಿಪ್ನಾಳ್ ಅಂತ ಹೇಳಿದ್ರಿ. ಏನಂದ್ರೆ ಅವರೆಲ್ಲ ಪ್ಲಾಟ್ಫಾರ್ಮ್ ಕಟ್ಕೊಂಡಿರೋರು ಸರ್. ಅವರೆಲ್ಲ ರಿಚ್ ಆಗಿರೋರು, ವರ್ಷಾನ್ ಗಂಟ್ಲೆ ಪ್ರೋಗ್ರಾಮ್ ಮಾಡ್ಕೊಂಡು ಆ ಥರ ಎಲ್ಲ ಕೇಳಿದೀನಿ ಆ ಹುಡುಗನ ಬಗ್ಗೆ. ಆ ಥರ ಎಲ್ಲ ಇರೋರು. ನಾನು ಹೇಳ್ತಾ ಇರೋದೇನ್ ಗೊತ್ತಾ ಸರ್, ಮಿಡಲ್ ಕ್ಲಾಸ್ ಆ ತರ ಮಿಡಲ್ ಕ್ಲಾಸ್ ತಗೊಳ್ಳಿ ಅಂತ ಕೇಳ್ತಿದ್ದೀನಿ ನಾನು. ಅವರೆಲ್ಲ ನೋಡಿ ಲಕ್ಷಾಂತರ ರೂಪಾಯಿ ಕುಡಿ ದುಡಿತಾರೆ ಸರ್ ಯೂಟ್ಯೂಬ್ ಅಲ್ಲಿ. ಅವ್ರನ್ನ ತೆಗೆದ್ ನೋಡಿ ನೀವು ಒಂದ್ಸಲ, ಲಕ್ಷಾಂತರ ರೂಪಾಯಿ ದುಡಿತಾರೆ ಆಯ್ತಾ. ಬಿಗ್ ಬಾಸ್ ಹೋಗಿರೋದನ್ನ ಆ ಹುಡುಗ ಹೊರಗಡೆನೆ ದುಡಿತಾನೆ. ಅಷ್ಟೆಲ್ಲ ಇರೋಂತ ವ್ಯಕ್ತಿಗಳು ಅವರೆಲ್ಲ, ಅಲ್ಲ ರಿಚ್ ಆಗಿರೋರು ಅವರೆಲ್ಲ. ನಾನ್ ಹೇಳ್ತಾ ಇರೋದೇನಂದ್ರೆ ಬಡವ್ರನ್ನ ಸರ್, ರೈತರ ಮಕ್ಕಳು, ರೈತ ಎಷ್ಟೋ ಜನ ರೈತರು ಇದಾರೆ ಸರ್. ಈ ಮಂಡ್ಯದೆಲ್ಲ ಬುಡ ಅವ್ರೊಬ್ರು ಬ್ರದರ್ ಇದಾರೆ, ನೀವು ನೋಡಿದಾರ, ಎಷ್ಟೋ ರೀಲ್ಸ್ ಮಾಡ್ತಾರೆ, ಎಷ್ಟೋ ಜನ ಬಡವರಿಗೆ ಹೆಲ್ಪ್ ಮಾಡ್ತಾರೆ. ಆಮೇಲೆ ಇನ್ನೊಬ್ರು ಯಾರು ಉತ್ತರ ಕರ್ನಾಟಕ ಕಡೆ ಇದ್ದಾರೆ. ನಾನ್ ಹೇಳ್ತಾ ಇರೋದೇನಂದ್ರೆ ಎಲ್ಲೋ ಒಂದು ಪ್ಲಾಟ್ಫಾರ್ಮ್ ನ ಹುಡುಕಂತವ್ರನ್ನ, ಸಮಾಜಕ್ಕೆ ಒಳ್ಳೇದನ್ನ ಮಾಡಂತವ್ರನ್ನ ಹುಡುಕಿ ಕರ್ಸಿ ಅಂತ ಕೇಳ್ತೀನಿ ಸರ್.
ಎಲ್ರು ಸೆಲೆಬ್ರಿಟಿನೇ ಬೇಕು ಅಂದ್ರೆ ಈಗ ಕಾಮನ್ ಮ್ಯಾನ್ ಇರ್ಬೇಕಲ್ವಾ?
ಯಾಕಂದ್ರೆ
ಮೊದ್ಲು ಹಂಗ್ ಮಾಡ್ತಿದ್ರು, ಈಗ ಕಾಮನ್ ಮ್ಯಾನ್ ಅಂತ ಯಾರನ್ನೂ ತರ್ಸಲ್ಲ.
ಎಲ್ಲಾರು ನೋಡಿ ಸರ್, ಈ ಒಂದು ಒಂದು ಬಿಗ್ ಬಾಸ್ ಅವರು ಆಯ್ಕೆದಲ್ಲಿ ಒಂದ್ ತಪ್ತಾ ಇದ್ದಾರೆ. ಸೆಲೆಬ್ರಿಟಿಗಳನ್ನ ಕರ್ಕೊಂಡ್ರೆ Bigg Boss T R P ಜಾಸ್ತಿ, ಅದು ಸುಳ್ಳು ಸರ್. ಯಾವನ್ ಒಳಗಡೆ ಕರೆಕ್ಟ್ ಆಗಿ ಆಟ ಆಡ್ತಾನೋ, ಯಾವನ್ ಅವನ್ ಜೀವನದಲ್ಲಿ ಹಂಚ್ಕೊಂತಾನೋ ಅದರಿಂದ ಟಿ ಆರ್ ಪಿ ಓಡೋದ್ ಸರ್. ಜನರು ನೋಡೋದೇನ್ ನೋಡಿ, ವ್ಯಕ್ತಿತ್ವ ನೋಡ್ತಾರೆ, ಬೆಳೆದಿರೋರ್ನ ಯಾರು ನೋಡಲ್ಲ. ಒಬ್ಬ ಬಡ ಕುಟುಂಬದ ಹುಡುಗ ಹೋಗಿ ಬಿಗ್ ಬಾಸ್ ಒಳಗಡೆ ಕೂತಿದ್ದಾನಂದ್ರೆ ಅವನೊಂದ್ ಕ್ಯೂರಿಯಾಸಿಟಿಯಿಂದ ನೋಡ್ತಾನೆ, ಅವ್ನ್ ಹೆಂಗ್ ಆಟ ಆಡ್ತಾನ, ಅವ್ನ್ ಏನ್ ಮಾಡ್ತಾನೆ ಒಳಗಡೆ, ಅವ್ನ್ ನೋವು ಏನು ಅಂತ ಎಲ್ಲಾ ನೋಡ್ತಾರೆ. ಎಲ್ಲಾ ರಿಚ್ ಆಗಿರೋರ್ನೇ ತಗೊಂಡೋಗಿ ಒಳಗಡೆ ಕುಡಿಸ್ದಾಗ ಜನ ಯಾರು ನೋಡ್ತಾರೆ ಹೇಳಿ ನೋಡೋಣ.
ಬೆಳ್ದಿರೋರ್ನೇ ಬೆಳ್ಸ್ಬೇಕು ಅಂದ್ರೆ ಹೆಂಗೆ ಸರ್?
ಹ್ಮ್ ಆಮೇಲೆ ನೋಡಿ, ಹೋದ್ ಸಲ ವರ್ತೂರು ಸಂತೋಷ್ ಅವ್ರದ್ದೊಂದು ಇಶ್ಯೂ ಆಯ್ತು ಒಳಗಡೆ ಹೋದ್ಮೇಲೆ. ಈಗೀಗ ಜಾನ್ವಿ ಅವ್ರದ್ದೊಂದು ವಿಷಯ ಆಗಿದೆ. ನಾನ್ ಹೇಳ್ತಾ ಇರೋದು ಏನಂದ್ ಗೊತ್ತಾ, ಈ ಪ್ಲಾಟ್ಫಾರ್ಮ್ ಒಳಗ್ ಈಗ ಅವರು ಜಾನ್ವಿ ಅವರು ನಾನು ಸುಮಾರು ಇಂಟರ್ವ್ಯೂ ನೋಡಿ ಹೊರಗಡೆ ಇದ್ದಾಗ ಮಾತಾಡಿದೆ. ಈಗ ಯಾರೋ ಅವ್ರ ಗಂಡ ಬಂದ್ಬಿಟ್ಟು ನನ್ಗೆ ಹರಾಸ್ಮೆಂಟ್ ಆಗ್ತಿದೆ, ಅದಾಗ್ತಿದೆ, ಇದಾಗ್ತಿದೆ, ಇದೆಲ್ಲ ಇಶ್ಯೂ ಆಗ್ತದೆ. ಇದರಿಂದ ಪ್ರಾಬ್ಲಮ್ ಯಾರಿಗೆ ಹೇಳಿ ನೋಡೋಣ? ಕೆಟ್ಟ ಹೆಸರು ಯಾರಿಗ್ ಬರುತ್ತೆ? ಹ್ಮ್ ಇದನ್ನ ತಿಳ್ಕೊಬೇಕು. ಯಾಕೆಂದ್ರೆ ಇಷ್ಟು ದಿನ ಇಲ್ದಿದ್ದ ಅವ್ರು ಯಾರು ಯಜಮಾನ್ರು ಈಗ ಬಂದು ಪಾಪ ಅವ್ರೇನು ಒಳಗಡೆ ಹೋಗಿ ಏನೋ ಮಾಡ್ತಿದಾರೆ ಅಂದಾಗ ಅವರು ಅಷ್ಟು ಈಸಿಯಾಗಿ ಹೇಳ್ತಾರೆ, ನಾನು ಕೆಲವೊಂದು ತಪ್ಪನ್ನ ಮಾಡಿದೀನಿ, ಕ್ಷಮಿಸ್ಬೇಕಾಗಿತ್ತು. ನೋಡಿ ಸರ್, ಯಾರೇ ಮಾಡೋ ತಪ್ಪು ತಪ್ಪೇ, ಅದು ಯಾರೇ ಆಗಿರ್ಲಿ. ಆ ತಪ್ಪುಗಳಿಂದ ಅನುಭವಿಸೋದು ಯಾರು ಹೇಳಿ ನೋಡೋಣ? ಅವ್ರ ಮಕ್ಳುಗಳು. ಮಕ್ಳು ಇವ್ರೇನೋ ಮದ್ವೆ ಆಗ್ಬಿಡ್ತಾರೆ, ಇನ್ನೊಂದ್ ಆಗ್ಬಿಡ್ತಾರೆ. ಆ ಮಗು ಇದೆಯಲ್ಲ, ಆ ಮಗು ಏನ್ ಪಾಪ ಮಾಡಿರ್ತಲ್ಲ, ಈ ಕಡೆ ತಂದೆ ಪ್ರೀತಿ ಇಲ್ಲ, ಈ ಕಡೆ ತಾಯಿ ಅಂದ್ರೆ ಅದೆಲ್ಲ ಒಂಥರ ಹಿಂಸೆ ಅನ್ಸುತ್ತೆ ಸರ್. ಅವ್ರೇನೋ ಕಷ್ಟಪಟ್ಟು ಒಳಗಡೆ ಹೋಗಿದ್ರೆ ಅದಕ್ಕೂ ಇನ್ನೇನೋ ಬಂದು ಇನ್ನೇನೋ ಕಲ್ಲ ಹಾಕೋದು ಅದು ಸರಿಯಲ್ಲ ಅನ್ಸುತ್ತೆ. ಆಮೇಲೆ ಇನ್ನೊಂದ್ ಏನ್ ಹೇಳೋದೇನಂದ್ರೆ sir, Bigg Boss totally waste sir, ನಿಜವಾಗ್ಲೇ.
ಡಬಲ್ ಎಲಿಮೆಂಟ್ ಆಗಿದೆ.
ಹಾ ಹೌದು, ಇಬ್ರು ಹೊರಗಡೆ ಬಂದ್ರು. ಆಮೇಲೆ ಕರಿಬಸಪ್ಪ, ಆಮೇಲೆ ಇನ್ನೊಬ್ರು ಅವ್ರ್ಯಾರೋ ಅವ್ರಿಬ್ರು ಹೊರಗಡೆ ಬಂದ್ರು. ನಾನ್ ಹೇಳೋದೇನಂದ್ರೆ ಸರ್, ಈಗ ಒಂದ್ ವಿಚಾರ ನಾನ್ ಹೇಳೋದೇನಂದ್ರೆ, ಬಿಗ್ ಬಾಸ್ ಅಂದ್ರೆ ಒಂದ್ ಪ್ಲಾಟ್ಫಾರ್ಮ್ ಸರ್, ಮಿಡಲ್ ಕ್ಲಾಸ್ಗೆ ಸಿಗ್ಬೇಕನ್ನೋದು ನನ್ನ ಉದ್ದೇಶ ಸರ್.
ಅಂದ್ರೆ ಅವ್ರಿಬ್ರು ಇರ್ಬೇಕಾಗಿತ್ತು ಅನ್ಸುತ್ತೆ. ಏನ್ ನಿಮ್ಗೆ ನಿನ್ನೆ ಅಮಿತ್ ಮತ್ತೆ ಕರಿಬಸಪ್ಪ ಅವರು ಹೊರಗಡೆ ಬಂದಿದ್ದಾರೆ.
ಬೇಕಿದ್ರೆ ಒಬ್ರು ಹೋಗಿದ್ರೆ ಚಂದ ಅಂತ ನಮ್ಗೆ ಹೆಲ್ಮೆಟ್ ಆಗ್ಲೇಬೇಕು. ಅದೇ ಬಿಗ್ ಬಾಸ್ ಅನ್ನೋದು. ಬಿಗ್ ಬಾಸ್ ಅನ್ನೋದು ಒಬ್ರು ಆಚೆ ಹೋಗ್ಬೇಕು, ಉಳಿ ಉಳಿಬೇಕು, ಕೆಲವರು ಆ ತರ ಇರೋದು. ಬಟ್ ಒಬ್ರು ಮಾಡಿದ್ರೆ ಇಷ್ಟ ಬೇಗ ಹೋಗ್ಬಾರ್ದಾಗಿತ್ತು ಅಂತ. ಈಗ ರಕ್ಷಿತಾಗೆ ರಕ್ಷಿತಾ ನಾವು ಆಚೆ ಕಳ್ಸಿದ್ರು, ಮತ್ತೆ ಹೊರಗಡೆ ಕರ್ಕೊಂಡ್ರು. ಅದು ಎಲ್ಲಾರು ಮೈಂಡಲ್ಲಿ ಬಂದ್ ಜನರಿಗೆ ಬಂದಿತ್ತು, ಮತ್ತೆ ಬರ್ತಾರೆ ಅಂತ ಅವ್ರಿಗೆ ಗೆಸ್ ಮಾಡಿದ್ರು, ಬಂದ್ರು ಮತ್ತೆ ಅವರು. ಬಟ್ ಆತರ ಬೇಡ, ಒಬ್ರು ಹೋದ್ರ ಓಕೆ, ಒಂದ್ ವಾರಕ್ಕೆ ಹೋದ್ರೆ ಓಕೆ. ಅವ್ರನ್ನ ಮೊದಲನೇ ದಿವಸದಲ್ಲೇ ಕಳ್ಸ್ಬಿಟ್ರು, ಅದು ತುಂಬಾ ಬೇಜಾರಾಯ್ತು, ಮತ್ತೆ ಕರ್ಕೊಂಡಿದ್ದಾರೆ. ಬಟ್ ಇವಾಗ ಇಬ್ರು ಎಲಿಮಿನೇಟ್ ಮಾಡಿದ್ದು ತುಂಬಾ ಬೇಜಾರಾಗ್ತಿದೆ. ಇರ್ಲಿ, ಏನ್ ಮಾಡಕ, ಆಟ ಅವ್ರ ರೂಲ್ಸ್ ಏನಿದೆಯೋ ಅವ್ರು ಅದ್ ಮಾಡ್ತಿದ್ದಾರೆ, ಅವ್ರು ಮುಂದುವರ್ಸ್ಕೊಂಡೋಗ್ಲಿ ಆಟ.
ಇನ್ಫ್ಯಾಕ್ಟ್ ನಾನ್ ಹೇಳೋದೇನಂದ್ರೆ, ಬಿಗ್ ಬಾಸ್ ಒಂದು ರಿಕ್ವೆಸ್ಟ್ ಸುದೀಪ್ ಸರ್ಗಾಗಿರ್ಬೋದು, ಯಾಕಂದ್ರೆ ಪಾಪ ಅವರು ನಡೆಸ್ಕೊಡ್ತಾರೆ, ಆಯ್ಕೆ ಬೇರೆಯವ್ರದ್ದು ಇರುತ್ತೆ. ಬಿಗ್ ಬಾಸ್ ಅಲ್ಲಿ ಇವತ್ತು ಒಂದು ಹೆಸರ ಹೆಸರು ನಮ್ ಕನ್ನಡದಲ್ಲಿ ಇದೆ ಅಂದ್ರೆ ಅದಕ್ಕೆ ಕಾರಣನೇ ಕಿಚ್ಚ ಸುದೀಪ್ ಅಣ್ಣ. ಅವ್ರು ಇರೋದ್ರಿಂದಾನೇ ಕರ್ನಾಟಕದಲ್ಲಿ ಇವತ್ತು ಬಿಗ್ ಬಾಸ್ ಆ ಮಟ್ಟಿಗೆ ಹೈಲೈಟ್ ಆಗಿದೆ. ಅವ್ರು ಲಾಸ್ಟ್ ಟೈಮ್ ನಾನ್ ಮಾಡಲ್ಲ ಬಿಗ್ ಬಾಸ್ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇವತ್ತು ಬಿಗ್ ಬಾಸ್ ಅವ್ರು ಬಿಟ್ಟು ಬೇರೆ ಯಾರೇ ಮಾಡಿದಿದ್ರೆ ಆಗಿದಿದ್ರೆ ಇವತ್ತು ಬಿಗ್ ಬಾಸ್
ಖಂಡಿತ ಅದು
ಒಟ್ನಲ್ಲಿ ಈ ಬಾರಿ ಬಿಗ್ ಬಾಸ್ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ?
ಇಷ್ಟನೇ ಆಗ್ತಾ ಇಲ್ಲ ನೋಡಿ. ನನಗೆ ಎಷ್ಟೋ ಜನ ಹೇಳಿದ್ರು, ಆ, ನೀವು ನಾನ್ ಸತ್ರು ಹೋಗಲ್ಲ ಸರ್, ಬಿಗ್ ಬಾಸ್ ಹೋಗೋದೇ ಇಲ್ಲ ನಾನು, ಯಾಕೆ ನಮ್ಗೆ ಇಷ್ಟ ಇಲ್ಲ ಆ ತರ.
ಯಾಕೆ ನಿಮ್ಗೆ ಕೂಡ ಆಫರ್ ಬಂದಿತ್ತ ಏನು?
ನನ್ಗೂ ಕೆಲವೊಂದ್ ಕಾಸು ಬಂದಿತ್ತು, ಬಟ್ ನಾನ್ ನನ್ಗೆ ಇಷ್ಟ ಇಲ್ಲ ಸರ್ ಅಲ್ಲಿಗೆಲ್ಲ ಹೋಗಕ್ ನನ್ಗೆ ಇಷ್ಟನೇ ಇಲ್ಲ. ನಮ್ಗೆ ಹೋಗ್ಬೇಕು ಅಂದ್ರೆ ಒಂದ್ ಇದು ಇರುತ್ತಲ್ಲ, ನಮ್ಗೆ ಅಂತಲ್ಲಿ ಅದೆಲ್ಲ ಇಷ್ಟನೇ ಇಲ್ಲ ಸರ್ ನನ್ಗೆ. ನನ್ ನನ್ ಕ್ಲಾರಿಟಿ ನಾನೇ ಕಳ್ಕೊಳ್ಳಿ ಒಳಗಡೆ ಹೋಗಿ ಅಲ್ವಾ, ನನ್ಗೆ ಆದಂತ.
ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಸರ್, ಬಿಗ್ ಬಾಸ್ ಹೋಗ್ಬೇಕು, ನಾವು ಹೋಗ್ಬೇಕು, ನಾವು ಏನೋ ಹೆಸರು ಮಾಡ್ಬೇಕು ಈ ತರ ಆ ತರ ಅಂತ.
ಹ್ಮ್
ಬಟ್ ಎಲ್ರಿಗೂ ಸಿಗ್ತಾ ಇಲ್ಲ ಚಾನ್ಸ್. ಎಲ್ಲ ಬೆಳ್ದಿರೋರ್ನೇ ಅವ್ರು ತಗೊಂಡೋಗಿ ಬಿಗ್ ಬಾಸ್ ಹಾಕ್ತಿದ್ದಾರೆ. ದಯವಿಟ್ಟು ಇನ್ನ ಕೆಲ ಕಲಾವಿದರಿದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ, ಅಂತವ್ರನ್ನ ಹಾಕಿ ಅಂತವ್ರು ಬೆಳೀಲಿ, ಏನೋ ಒಂದ್ ಗೂಡ್ ಕಟ್ಕೊಂತಾರೆ.
ನೆಕ್ಸ್ಟ್ ಟೈಮ್ ಆದ್ರೂ ನಮ್ಮ ಸ್ನೇಹಿತ ಆದರ್ಶ ಅವನೇ, ಅವನ್ನ ಬಿಗ್ ಬಾಸ್ ಹಾಕೊಳ್ಳಿ. ತುಂಬಾ ಕಷ್ಟಪಟ್ಟು.
ಒಂದ್ ಚಾನ್ಸ್ ಕೊಟ್ರೆ ದಯವಿಟ್ಟು ಇದನ್ನ ತಿಳ್ಕೊಳ್ಳಿ, ಬಡವ್ರಿಗೆ ಸ್ವಲ್ಪ ಕೊಡಿ, ಎಲ್ಲಾರು ಬೆಳಿಬೇಕು.
ಹಾ
ಏನೋ ಒಂದ್ ಗೂಡ್ ಕಟ್ಕೊಳ್ತಾರೆ, ಅದರಿಂದ ಬಂದ್ರೆ ಏನ್ ದುಡ್ಡುಗೋಸ್ಕರ ಬರಲ್ಲ, ಈ ತರ ಒಂದ್ ಗೂಡ್ ಒಂದ್ ಹೆಸರು ಮಾಡ್ಕೊಳ್ತಾರೆ.
ಏನಂದ್ರೆ ಸರ್, ನಾನು ಆಸೆ ಇಟ್ಕೊಂಡಿದ್ದೆ ಮುಂಚೆ, ಈಗಲ್ಲ, ತುಂಬಾ ನಾಲ್ಕು ವರ್ಷದಿಂದ ತುಂಬಾ ಆಸೆ ಇಟ್ಕೊಂಡಿದ್ದೆ. ಈಗ ಆಸೆನೆ ತೆಗ್ದಾಕಿದೀನಿ. ನಾ ಹೋಗಲ್ಲ ಸರ್, ನನ್ಗೊಂಥರ ಬೇಜಾರಾಗ್ಬಿಟ್ಟಿದೆ.
ಒಟ್ನಲ್ಲಿ ನಿಮ್ಗೆ ಇಷ್ಟ ಆಗ್ತಿಲ್ಲ ಈ ಬಾರಿ?
ಹೋಗೋದೇ ಇಲ್ಲ, ಆಫರ್ ಬಂದ್ರು ಕೂಡ ಹೋಗಲ್ಲ ನಾನು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.